ಈ ದಿನ My Realty show ಏನು ಮಾಡಿದ್ದಾರೆ with joint auspices of CREDAI, BIA, BAI and CBTC. ಇವರು ಮಾಡಿರುವಂಥ ಈ ಒಂದು ರಿಯಾಲಿಟಿ ಶೋ ಏನಿದೆ ಅದು ತುಂಬ ಉತ್ತಮವಾಗಿದೆ ಮತ್ತು ಇದರಿಂದ ಸಾರ್ವಜನಿಕರಿಗೆ ಬಹಳ ಉಪಯುಕ್ತತೆ ಉಪಯೋಗ ಆಗುತ್ತೆ ಅಂತ ಹೇಳಿ ನಾನಾದರೂ ಆಶಿಸ್ತಾ ಇದ್ದೀನಿ. ಅವರಿಗೆ ನನ್ನ ಪರವಾಗಿ ಒಂದು ಅಭಿನಂದನೆ ಸಲ್ಲಿಸಲಿಕ್ಕೆ ಇಚ್ಛಿಸ್ತೀನಿ.
Expo Bharat Scouts and Guides ಮೈದಾನದಲ್ಲಿ ನಡೀತಾ ಇದೆ. ಈ ಒಂದು ಎಕ್ಸ್ಪೋ ಅಲ್ಲಿ ಮೈಸೂರಿನ ಪ್ರತಿಷ್ಠಿತ builders ಮತ್ತು ಡೆವಲಪರ್ಸ್ ಎಲ್ಲರೂ ಕೂಡ ಭಾಗವಹಿಸಿದ್ದಾರೆ. ಸೈಟ್ ಆಗಲಿ, ವಿಲ್ಲಾ ಆಗಲಿ, ಅಪಾರ್ಟ್ಮೆಂಟಲ್ಲಿ ಕೊಂಡ್ಕೊಳ್ಳೋಕೆ ಇದೊಂದು ಸದಾವಕಾಶ. ಮೈಸೂರಿನ ಜನಗಳು ಈ ಒಂದು ಅವಕಾಶವನ್ನು ಸದುಪಯೋಗ ಪಡಿಸ್ಕೊಳ್ಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ತೀನಿ. ಬ್ಯಾಂಕಿಂಗ್ ಸೆಕ್ಟರ್ ಕೂಡ ಭಾಗವಹಿಸಿದ್ದಾರೆ. ಒಂದೇ ಸೂರಿನಡಿ builders, ಡೆವಲಪರ್ಸ್ ಮತ್ತು ಬ್ಯಾಂಕ್ನವರು ಎಲ್ಲ ಇರೋದ್ರಿಂದ ಸೈಟ್ ಆಗಲಿ, ನಿವೇಶನ ಆಗಲಿ ಪರ್ಚೇಸ್ ಮಾಡಲಿಕ್ಕೆ ಇದೊಂದು ಸದಾವಕಾಶವನ್ನು ಉಪಯೋಗಿಸ್ಕೊಳ್ಬೇಕು ಅಂತ ಮೈಸೂರಿನ ಮಹಾಜನತೆಗಳಲ್ಲಿ ಕೇಳ್ಕೊತಾ ಇದ್ದೀನಿ. ನಮಸ್ಕಾರ.
Myreality ಮೈಸೂರಿನವ್ರಿಗೆ ಭಾಳ ಉತ್ತಮವಾದ ಒಂದು ಕಾರ್ಯಕ್ರಮ. ಇಲ್ಲಿ ಬಂದು ಯಾರ್ಯಾರು ಲೇಔಟ್ ಮಾಡ್ತಾ ಇದ್ದಾರೆ, ನಮ್ಗೆ ಎಷ್ಟು ಕಂಫರ್ಟಬಲ್ ಆಗಿದೆ, ಯಾವ ಪ್ರೈಸ್ ಸಿಗ್ತಾ ಇದೆ, ಬ್ರ್ಯಾಂಡ್ ಯಾರಿಗೆ ಮಾಡ್ತಾ ಇದ್ದಾರೆ ಅಂತ ನೋಡಿ ಚೂಸ್ ಮಾಡಿ ತೊಗೊಳ್ಳಿಕ್ಕೆ ಭಾಳ ಅನುಕೂಲ ಆಗುತ್ತೆ. 2 ದಿನ 3 ದಿನ ಮಾಡೋಂಥ ಕೆಲಸನ ಈ ಮೈ ರಿಯಾಲಿಟಿಗೆ ಬಂದರೆ ಕಡಿಮೆ ಅಂದರೆ ಒಂದು ಹಾಫ್ ಡೇಗೆ ಕೆಲಸ ಮಾಡಿಕೊಂಡು ಯಾವ್ದು ಬೇಕೋ ಅದನ್ನು ಚೂಸ್ ಮಾಡ್ಕೊಂಡು ಹೋಗ್ಬೋದು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಭಾಳ ಚೆನ್ನಾಗಿ ಬಂದಿದೆ, ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡಿದ್ದಾರೆ. ಆರ್ಗನೈಸ್ ಮಾಡಿರೋ ಎಲ್ಲರಿಗೂ ಒಳ್ಳೆಯದಾಗಲಿ. Thank you.